ನಮಸ್ಕಾರ ಸ್ನೇಹಿತರೆ, ನನ್ನ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಾನ್ ಮಮತಾ. ಇವತ್ತಿನ ವಿಡಿಯೋದಲ್ಲಿ shunyavayumudra ಬಗ್ಗೆ ತಿಳಿಸ್ತಾ ಇದ್ದೀನಿ. ಈ ಮುದ್ರೆಯನ್ನ ಪ್ರಾಕ್ಟೀಸ್ ಮಾಡೋದ್ರಿಂದ ಕೂಡ ತುಂಬಾ ಪ್ರಯೋಜನವನ್ನ ಪಡ್ಕೊಳ್ಬಹುದು. ಏನೆಲ್ಲ ಪ್ರಯೋಜನ ಸಿಗುತ್ತೆ ತಿಳಿಸ್ತೀನಿ. ಅದಕ್ಕೂ ಮುಂಚೆ ಹೊಸದಾಗಿ ಚಾನೆಲ್ನ ನೋಡ್ತಾ ಇದ್ರೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ವಿಡಿಯೋವನ್ನ ಲೈಕ್ ಮಾಡಿ, ಶೇರ್ ಮಾಡಿ. shunyavayumudreಯನ್ನ ಪ್ರಾಕ್ಟೀಸ್ ಮಾಡೋದ್ರಿಂದ ಯಾರಿಗೆ ತುಂಬಾ ಯೋಚನೆ ಮಾಡ್ತಿರ್ತಾರೆ ಅಥವಾ ತುಂಬಾ ಕೆಲಸ ಇರತ್ತೆ, ತುಂಬಾ ಹೊತ್ತು ಸಿಸ್ಟಮ್ ನೋಡ್ತಿರ್ತಾರೆ, ಕಂಪ್ಯೂಟರ್ ಮುಂದೆ ಕುತ್ಕೊಂಡು ಕೆಲಸ ಮಾಡ್ತಿರ್ತಾರೆ, ತುಂಬಾನೇ ಸ್ಟ್ರೆಸ್ ಇಂದ ನಿಮಗ್ ತಲೆನೋವು ಬಂದಿರುತ್ತೆ. ಯಾರಿಗೆ ಈ ಒತ್ತಡದಿಂದ ಜಾಸ್ತಿ ತಲೆನೋವು ಬಂದಿರುತ್ತೋ ಆ ತಲೆನೋವು ನಿವಾರಣೆ ಆಗತ್ತೆ ಸ್ನೇಹಿತರೆ. ತುಂಬಾ ಯೋಚನೆ ಮಾಡಿ ಯೋಚನೆ ಮಾಡಿ ಆ ತಲೆನೋವನ್ನ ಬರ್ಸ್ಕೊಂಡಿರ್ತಾರೆ, ಆ ತಲೆನೋವು ಕೂಡ ಈ shunyavayumudreಯಿಂದ ನಿವಾರಣೆ ಆಗತ್ತೆ. ಹಾಗೆ ಪದೇ ಪದೇ ಉಗುರುಗಳು ಕಟ್ಟಾಗ್ತಿರತ್ತೆ, ಕೈಯಲ್ಲಿರುವಂತ ಉಗುರು, ಕಾಲಲ್ಲಿರುವಂತ ಉಗುರು ಹಾಗೆ ಕಟ್ಟಾಗ್ಬಿಡತ್ತೆ. ಎಷ್ಟೊಂದ್ಸಲ ಪದೇ ಪದೇ ಕಟ್ಟಾಗ್ತಾನೆ ಇರುತ್ತೆ. ಆ ಕೂದಲು ಕೂಡ ಹಾಗೆ ಕಟ್ಟಾಗಿ ಕಟ್ಟಾಗಿ ಉದ್ರೋಗ್ಬಿಡತ್ತೆ. ಈ ರೀತಿಯ ಸಮಸ್ಯೆ ಇರೋರು ಕೂಡ ಈ ಮುದ್ರೆಯನ್ನ ಪ್ರಾಕ್ಟೀಸ್ ಮಾಡಿದ್ರೆ ನಿಮ್ಮ ಕೂದಲು ಮತ್ತೆ ನಿಮ್ಮ ಉಗುರುಗಳು ಕಟ್ಟಾಗೋದು ನಿಲ್ಲತ್ತೆ. ಹಾಗೆ ಕಿವಿಯ ಎಳೆತ ಇರತ್ತೆ, ಕಿವಿ ನೋವು ಬರ್ತಿರತ್ತೆ, ಅದು ಕೂಡ ಇದರಿಂದ ನಿವಾರಣೆ ಆಗತ್ತೆ. ಹಾಗೆ ಹಿಮ್ಮಡಿ ನೋವು ಬರುತ್ತಲ್ಲ, ತುಂಬಾ ಜನಕ್ಕೆ ಹಿಮ್ಮಡಿ ಮಾತ್ರ ನೋವು ಬರ್ತಿರತ್ತೆ, ಆ ಹಿಮ್ಮಡಿ ನೋವನ್ನ ಕೂಡ ಇದು ಗುಣಪಡಿಸುತ್ತೆ. ಜೊತೆಗೆ ಕೆಲವರಿಗೆ ಪದೇ ಪದೇ ಮೈ ಜುಮ್ ಅನಿಸ್ತಿರತ್ತೆ, ಮೈ ಏನೋ ಸ್ವಲ್ಪ ವೈಬ್ರೇಟ್ ಆದಾಗ ಅನಿಸ್ತಿರತ್ತೆ, ಮೈ ಪದೇ ಪದೇ ಜುಮ್ ಅಂತಿರತ್ತೆ. ಆ ರೀತಿ ಆಗ್ಬೇಕಾದ್ರೂ ಕೂಡ ಈ ಮುದ್ರೆಯನ್ನ ನೀವು ಹಾಕೊಂಡ್ರೆ ಆ ಸಮಸ್ಯೆ ನಿವಾರಣೆ ಆಗತ್ತೆ. ಹಾಗೆ ತುಂಬಾ ಸಲ ಏನಾಗುತ್ತೆ, ತುಂಬಾ ಜನಕ್ಕೆ ಇದು ಆಗ್ತಾನೆ ಇರುತ್ತೆ. ಚೆನ್ನಾಗಿ ನಿದ್ರೆ ಮಾಡ್ತಾ ಇರ್ತೀವಿ, ಮಧ್ಯದಲ್ಲಿ ಎಚ್ಚರ ಆಗ್ಬಿಡುತ್ತೆ, ಎಚ್ಚರ ಆದ್ಮೇಲೆ ನಿದ್ರೆನೇ ಬರೋದಿಲ್ಲ. ಅವಾಗ ಈ ಮುದ್ರೆಯನ್ನ ಹಾಕೊಂಡ್ರೆ, ಈ ಮುದ್ರೆಯನ್ನ ಹಾಕೊಂಡು ಹಾಗೆ ಮಲ್ಕೊಂಡ್ರೆ ನಿಮ್ಗೆ ಕಣ್ ತುಂಬಾ ಚೆನ್ನಾಗಿ ನಿದ್ರೆ ಬರುತ್ತೆ. ಇನ್ನು ನಿಮ್ಗೆ ಬೆನ್ನು ನೋವಿದ್ರೆ, ಹಲ್ಲು ನೋವಿದ್ರೆ, ಸಂಧಿ ನೋವು, ಈ ರೀತಿಯ ಸಮಸ್ಯೆಗಳು ಕೂಡ ಇದರಿಂದ ನಿವಾರಣೆ ಆಗತ್ತೆ. ಹಾಗೆ ಗಂಟಲು ನೋವಿರೋ ಟೈಮಲ್ಲೂ ಕೂಡ ಈ ಮುದ್ರೆಯನ್ನ ಹಾಕೊಂಡ್ರೆ ಗಂಟಲು ನೋವು ಕೂಡ ನಿವಾರಣೆ ಆಗತ್ತೆ. ಜೊತೆಗೆ ಯಾರಿಗೆ ಮುಟ್ಟಿನ ಸಮಸ್ಯೆ ಇರುತ್ತೋ, ಅಂದ್ರೆ ಮುಟ್ಟಿನ ಸಮಯದಲ್ಲಿ ಅಧಿಕ ರಕ್ತಸ್ರಾವ ಇರುತ್ತೋ ಅಂತವ್ರಿಗೂ ಕೂಡ ಈ ಮುದ್ರೆ ಸಹಾಯ ಮಾಡತ್ತೆ. ಹಾಗಿದ್ರೆ ಈ ಮುದ್ರೆಯನ್ನ ಹೇಗ್ ಮಾಡೋದು, ಎಷ್ಟೊತ್ತು ಮಾಡೋದು ಅಂದ್ರೆ ನೋಡಿ, ನಿಮ್ಮ ಹೆಬ್ಬೆರಳಿನ ಬುಡಕ್ಕೆ ನಿಮ್ಮ ತೋರ್ ಬೆರಳು ಮತ್ತೆ ಮಧ್ಯದ ಬೆರಳನ್ನ ಇಟ್ಟು ನಿಮ್ಮ ಹೆಬ್ಬೆರಳನ್ನ ಈ ಎರಡು ಬೆರಳ ಮೇಲೆ ಈ ರೀತಿ ಇಟ್ಕೋಬೇಕು. ಉಳಿದೆರಡು ಬೆರಳು ಹೀಗೆ ನೇರವಾಗಿರ್ಬೇಕು. ನೋಡಿ, ತೋರ್ ಬೆರಳು ಮತ್ತೆ ಮಧ್ಯದ ಬೆರಳನ್ನ ಮಡಿಸಿ ನೀವು ಹೆಬ್ಬೆರಳಿನ ಬುಡಕ್ಕೆ ಕೆಳಭಾಗಕ್ಕೆ ಇಡಬೇಕು. ಅದ್ರ ಮೇಲೆ ನೀವು ಹೆಬ್ಬೆರಳನ್ನ, ಆ ಎರಡು ಬೆರಳ ಮೇಲೆ ಹೆಬ್ಬೆರಳನ್ನ ಇಡಬೇಕು. ಈ ರೀತಿ ಇಟ್ಕೊಂಡು ಆರಾಮಾಗಿ ಕುತ್ಕೊಳ್ಳಿ. ಒಂದು ದಿನಕ್ಕೆ ಇದನ್ನ 20ರಿಂದ 30 ನಿಮಿಷ ಪ್ರಾಕ್ಟೀಸ್ ಮಾಡಿದ್ರೆ ಸಾಕು, ನಿಮ್ಮ ಈ ಸಮಸ್ಯೆಗಳು ಮಾಯ ಆಗತ್ತೆ ಸ್ನೇಹಿತರೆ. ಯಾವ ಟೈಮಲ್ಲಿ ಬೇಕಿದ್ರೂ ಮಾಡಬಹುದು. ಸ್ನೇಹಿತರೆ, ವಿಡಿಯೋ ಇಷ್ಟ ಆಗಿದೆ ಅನ್ಕೊಂಡಿದೀನಿ. ಇಷ್ಟ ಆಗಿದ್ರೆ ವಿಡಿಯೋವನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಭೇಟಿಯಾಗೋಣ. Thank you.